ಬಾಗೋಡಿ ಸಿದ್ಧ ಬಾಗೇಶ.
ಹೌದು.
ಇಬ್ರು ಏನದಾರ ತಮ್ಮ ಹಗರಿಲ್ಲ. ರಾಯಣ್ಣನ ಜೋಡಿ ಹಿಂಗ 10 ಜನ ಇದ್ರ.
ಹೌದು.
ಬಿಚ್ಚಗತ್ತಿ ಚನ್ನಬಸಪ್ಪ, ಅಮಟೂರು ಬಾಳಪ್ಪ, ವಾಟ್ರ ಎಲ್ಲಣ್ಣ, ಬೆಳವಡಿ ರುದ್ರನಾಯಕ ಅಂತೇಳಿ. ಒಬ್ಬನ ಕರೆದ್ರ ನೂರ್ ನೂರು ಮಂದಿ ಬರ್ತಿದ್ರು. ಹಂಗ ಇವತ್ತು ಇಲ್ಲಿ ಏನಾಗೈತೆ ಅಂತ ಕೇಳಿದ್ರ, ಇಲ್ಲಿ ಕೆಲವೊಂದು ಯುವಕರೆಲ್ಲ ಓಡಾಡಿ ಇಷ್ಟೆಲ್ಲ ಮಂದಿನ ಕೂಡಿಸ್ಕೊಂಡು ಏನ್ ಮಾಡ್ಯಾರ ಅಂತ ಕೇಳಿದ್ರ, ಈ ಸ್ವತಂತ್ರ ದಿನಾಚರಣೆ ದಿನ ಹಂಗ ಬಿಡೋದು ಬೇಡ, ರಾಯಣ್ಣನ ಹಬ್ಬ ಮಾಡೋಣ ಅಂತ ತಿಳಿದು ಮೂಡಲಗಿ ತಾಲೂಕು ನಾಗನೂರು ಗ್ರಾಮದಾಗ ಸೇರಿಸಿದರು ನಮ್ಮ ಭೀಮ್ಸಿ ಅಣ್ಣ ದಡ್ಡಿ ಅವರು, ಶಿವಾನಂದ ಗೌರೋಜಿ, ಸಿದ್ದಪ್ಪ ದಡ್ಡಿ, ಮಲಕಾರಿ ವಡಕಿ, ಲೋಕೇಶ್ ದಡ್ಡಿ, ರಾಮು ಕಿತ್ತೂರು, ಕಾಡಪ್ಪಣ್ಣ ಕಿತ್ತೂರ್, ಅದೇ ತರನಾಗಿ ಕಲ್ಲಪ್ಪ ಗೌರೋಜಿ, ಮಲಕಾರಿ ಗೌರೋಜಿ, ಮಲಕಾರಿ ಬೆಟಗೇರಿ, ಈರಪ್ಪ ಚೌಗ್ಲ, ಈರಪ್ಪ ಕರೋಳಿ, ಬಸು ದಡ್ಡಿ, ಇವ್ರು ಅಷ್ಟತಲ್ಲ, ನಾಗನೂರು ಗ್ರಾಮದ ಎಲ್ಲ ಕ್ರಾಂತಿವೀರ ಸಂಗೊಳ್ಳಿ ರಾಯನ ಬಳಗದವರು ಕೂಡಿ ಇವತ್ತು ನಾಗನೂರ ಅಮೋಘ ಸಿದ್ದೇಶ್ವರ ದೇವಸ್ಥಾನದ ಮುಂದ ರಾಯಣ್ಣ ಉತ್ಸವ ಮಾಡಾಕತ್ತಿರ್ಲ. ನಿಮಗೆ ಎರಡೂ ಮೇಳದ ವತಿಯಿಂದ ತುಂಬರದ ಅಭಿನಂದನೆಗಳು ಈ ಸಮಾರಂಭದಲ್ಲಿ.